ಪುತ್ತೂರು ನಗರಸಭಾಧ್ಯಕ್ಷ ವಿರುದ್ಧ ಅವಾಚ್ಯ ಪದವನ್ನ ಬಳಸಿ ಅದ್ದು ಪಡೀಲ್ ವಿರುದ್ಧ ವಿಧಾನ ಪರಿಷತ್ ಸದಸ್ಯ ಕಿಶೋರ್ ಕುಮಾರ್ ತೀವ್ರ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಆರೋಪಿಯನ್ನ ತಕ್ಷಣವೇ ಬಂಧಿಸಿ ಕಠಿಣ ಕಾನೂನು ಕ್ರಮ ಕೈಗೊಳ್ಳಬೇಕು. ಸ್ಥಳೀಯ ಶಾಸಕ ಅಶೋಕ್ ಕುಮಾರ್ ಅವರ ಆಪ್ತನೆಂಬಂತೆ ಅದ್ದು ಪಡೀಲ್ ಗುರುತಿಸಿಕೊಂಡಿದ್ದು, ಶಾಸಕರು ಇಂತಹವರಿಂದ ದೂರ ಇರೋದು ಉತ್ತಮ, ಇಂಥವರನ್ನ ಇಟ್ಟುಕೊಳ್ಳೋದು ಸೊಂಟದಲ್ಲಿ ಕೆಂಡ ಕಟ್ಟಿಕೊಂಡಂತೆ ಎಂದರು. ಅಲ್ಲದೆ ಅದ್ದು ಪಡೀಲ್ ಬಿಜೆಪಿ ಪಕ್ಷದ ಕಮಲ ಚಿಹ್ನೆಗೆ ಹಾಗೂ ಪುತ್ತೂರಿನ ಪ್ರಥಮ ಪ್ರಜೆ ನಗರಸಭಾಧ್ಯಕ್ಷ ಅವರಿಗೆ ಅವಹೇಳನ ಆಗುವ ರೀತಿಯಲ್ಲಿ ಸಂದೇಶವನ್ನ ಹರಡಿದ್ದಾರೆ. ಬಿಜೆಪಿ ಕಾರ್ಯಕರ್ತರು ಪಕ್ಷವನ್ನ ತಾಯಿಯಂತೆ ಕಾಣ್ತಾರೆ. ಜಿಲ್ಲೆಯಲ್ಲಿ ಪಕ್ಷವು ಸಂಘಟನೆ ಮಟ್ಟಿಗೂ ಬಲಿಷ್ಠವಾಗಿದೆ. ಕಾರ್ಯಕರ್ತರು ಕಾನೂನು ಕೈಗೆತ್ತಿಕೊಂಡ್ರೆ ನಾವು ಜವಾಬ್ದಾರರಲ್ಲ. ಆದಾಗ್ಯೂ ಕಾರ್ಯಕರ್ತರು ತಾಳ್ಮೆ ವಹಿಸುವಂತೆ ನಾವು ಮನವಿ ಮಾಡುವುದಾಗಿ ಕಿಶೋರ್ ಕುಮಾರ್ ತಿಳಿಸಿದ್ರು. ಅದ್ದು ಪಡೀಲ್ ನಾಯಿ ತರಹ ಬದುಕಿದ್ರೆ ಉತ್ತಮ, ಹಂದಿ ತರಹ ಬದುಕಲು ಮುಂದಾದ್ರೆ ನಿನ್ನ ಕೈಕಾಲನ್ನ ನಮ್ಮ ಕಾರ್ಯಕರ್ತರು ಮುರಿಯೋದು ಗ್ಯಾರಂಟಿ ಎಂದು ಎಚ್ಚರಿಸಿದ್ದಾರೆ.
ನಮ್ಮ ಪುತ್ತೂರಿನ ನಗರಸಭಾ ಅಧ್ಯಕ್ಷರ ಬಗ್ಗೆ ಅತ್ಯಂತ ಕೀಳು ಮಟ್ಟದಲ್ಲಿ ಮಾತಾಡಿದಂತಹ ಅದ್ದು ಪಡೀಲ್ ಇವನನ್ನ ತಕ್ಷಣಕ್ಕೆ ಬಂಧನ ಮಾಡಬೇಕಂತ ನಾವೆಲ್ಲರೂ ಈಗಾಗಲೇ ನಮ್ಮೆಲ್ಲ ಪ್ರಮುಖರು ಠಾಣಾಧಿಕಾರಿ ಮತ್ತು ಇನ್ಸ್ಪೆಕ್ಟರ್ ಮತ್ತು ಸಬ್ ಇನ್ಸ್ಪೆಕ್ಟರ್ ಇಬ್ಬರ ಹತ್ರ ಮಾತಾಡಿದ್ದಾರೆ. ಈಗಾಗಲೇ ಅವನು ಬಂಧನ ಆಗಿದೆ ಅಂತ ಹೇಳ್ತಿದ್ದಾರೆ, ಬಂಧನ ಆಗಿದೆ ಅಂತೆ. ನೋಡಿ, ಇದು ಅತ್ಯಂತ ಪುಣ್ಯದ ಮಣ್ಣು. ನಗರಸಭಾ ಅಧ್ಯಕ್ಷರು ಅಂದ ತಕ್ಷಣ ಈ ನಗರದ ಪ್ರಥಮ ಪ್ರಜೆ ಅವರು. ಅವರು ತನ್ನ ಸಮಯವನ್ನು, ಜೀವನವನ್ನು ಈ ನಗರದ ಎಲ್ಲ ಜನರ ಕಷ್ಟಕ್ಕೆ ಸ್ಪಂದಿಸುವಂಥ ರೀತಿಯ ಒಂದು ತಾಯಿ, ಅದು ಕೂಡ ಒಂದು ಹಿರಿಯ ಮಹಿಳೆ. ಅವರ ಬಗ್ಗೆ ತಾತ್ಸಾರವಾಗಿ ಮಾತಾಡಿದ್ದು ನಮಗೆ ತುಂಬ ನೋವು ಕೊಟ್ಟಿದೆ. ಯಾವುದೇ ಕಾರಣಕ್ಕೂ ಅದ್ದು ಪಡೀಲನ್ನು ಪೊಲೀಸ್ನವರು ಬಿಡಬಾರ್ದು. ಈಗಾಗಲೇ ಭರವಸೆಯನ್ನು ಕೊಟ್ಟಿದ್ದಾರೆ. ಅವನ ಮೇಲೆ ಅಟ್ರಾಸಿಟಿ ಮತ್ತು ಮಹಿಳಾ ದೌ ದೌರ್ಜನ್ಯದ ಕೇಸನ್ನು ಹಾಕಿದ್ದಾರೆ. ಆ ಕಾರಣಕ್ಕೋಸ್ಕರ ಅವನ ಪಾಪದ ಕೂಡ ತುಂಬಿದೆ. ಅವ ಜೈಲಿಗೆ ಹೋಗಲೇಬೇಕು. ಸುಮಾರು ಜೈಲಿಗೆ ಹೋಗಿ ಹೋಗದೇ ಇದ್ದರೆ ನಮ್ಮ ಕಾರ್ಯಕರ್ತರು ಅವನನ್ನು ಬಿಡುವುದಿಲ್ಲ. ನಾನು ಒಬ್ಬ ವಿಧಾನ ಪರಿಷತ್ನ ಶಾಸನ ಶಾಸಕನಾಗಿ ಅನ್ನುವಂಥದ್ದು ವಿಚಾರ ಅಂತಂದರೆ, ಈ ರೀತಿಯಾಗಿ ಈ ಪುತ್ತೂರು ಜಾಗದಲ್ಲಿ ಈ ರೀತಿಯಾಗಿ ಒಬ್ಬ ಮಾತೆಯ ಮಹಿಳೆಯ ಬಗ್ಗೆ ಈ ರೀತಿ ಮಾತಾಡ್ತಾರೆ ಅಂದರೆ ಅದಕ್ಕೆ ಅವನ ದುರಹಂಕಾರದ ಪರಮವಾದಿ, ಅವನ ಪಾಪದ ಕೂಡ ತುಂಬಿದೆ ಅಂತ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ. ಎರಡನೇದು, ನಾವೆಲ್ಲರೂ ಈ ಬಿ ಜೆ ಪಿಯನ್ನು, ಭಾರತೀಯ ಜನತಾ ಪಾರ್ಟಿಯನ್ನು ವೇದಿಕೆಯಾಗಿ ನಿರ್ಮಾಣ ಮಾಡಿ ಕೆಲಸ ಮಾಡಿ ಮಾಡುವಂಥವ್ರು ನಾವು. ಇದನ್ನು ಸೇವೆ ಮುಖಾಂತರ ಮಾಡಿದ್ದು, ನಮ್ಮ ತಾಯಿಯ ಥರ ನಾವು ನೋಡ್ತಾ ಬಂದಿದ್ದೇವೆ. ಈ ಅದ್ದು ಪಡೀಲ್ ನಮ್ಮ ಬಿ ಜೆ ಪಿಯ ಕಮಲದ ಚಿಹ್ನೆಗೆ ಅವ್ಯಾಚ್ಯವಾಗಿ ಇಡೀ ವಾಟ್ಸಪ್ ಗ್ರೂಪಲ್ಲಿ ಬರೆದಿದ್ದಾನೆ. ಅಧ್ಯಕ್ಷರು, ಜಿಲ್ಲಾ ಉಪಾಧ್ಯಕ್ಷರು, ಪ್ರಧಾನ ಕಾರ್ಯದರ್ಶಿಯರು, ನಮ್ಮ ಉಪಾಧ್ಯಕ್ಷರು, ಇವರೆಲ್ಲರೂ ಇವರೆಲ್ಲರ ಮನವಿ ಅಂತಂದರೆ ಅವನಿಗೆ ತಕ್ಕ ಶಿಕ್ಷೆ ಆಗಬೇಕು. ಅದರ ಮುಖಾಂತರ ಇಲಾಖೆ ಅವನು ಅವನ ಮೇಲೆ ಶಿಕ್ಷೆಯನ್ನು ಕೊಡ್ತಾರೆ ಅನ್ನುವಂಥ ನಮಗೆಲ್ಲ ಭರವಸೆ ಉಂಟು. ಈಗಾಗಲೇ ಒಪ್ಪಿಕೊಂಡಿದ್ದಾರೆ. ಅವನ ಮೇಲೆ ಅಟ್ರಾಸಿಟಿ ಕೇಸ್ ಕೂಡ ಆಗ್ತಾ ಉಂಟು. ಅದಕ್ಕೋಸ್ಕರ ಅದು ಆದ ನಂತರ ಕೂಡ ಅದ್ದು ಪಡೀಲಿಗೆ ನಾನೊಂದು ವಾರ್ನಿಂಗ್ ಕೊಡಲಿಕ್ಕೆ ಇಚ್ಛೆ ಪಡ್ತೇನೆ. ನೋಡು, ನೀನು ಇಲ್ಲಿ ಸರಿಯಾಗಿ ಇರಬೇಕಾದ್ರೆ ಸರಿಯಾಗಿ ಬದುಕು. ಸರಿಯಾಗಿ ಬದುಕಲಿಕ್ಕೆ ಗೊತ್ತಲ್ಲ ಗೊತ್ತಿಲ್ಲ ಇದು ನಮ್ಮ ಕಾರ್ಯಕರ್ತರಲ್ಲಿ ಆದರೂ ನಾಳೆ ಕಾನೂನನ್ನು ಕೈಗೆತ್ಕೊಂಡ್ರೆ ಮತ್ತು ನಮ್ಮನ್ನು ದೂರಿ ಪ್ರಯೋಜನ ಇಲ್ಲ. ಬಿ ಜೆ ಪಿ ಒಂದು ಸುದೃಢ ಸಂಘಟನೆ, ನಾವು ಇದನ್ನು ತಾಯಿ ಅಂತ ಸ್ವೀಕಾರ ಮಾಡಿದ್ದೇವೆ. ಆ ಕಾರಣಕ್ಕೋಸ್ಕರ ಇದು ನೀನು ನಿನ್ನ ಮಾತುಗಳೆಲ್ಲ ನಮ್ಮ ತಾಯಿಗೆ ಮಾತಾಡುವ ಆಗಿದೆ. ಆ ಕಾರಣಕ್ಕೋಸ್ಕರ ನಾನು ನೇರವಾಗಿ ವಾರ್ನಿಂಗ್ ಕೊಡ್ತೇನೆ. ಈ ನಿಮ್ಮ ಮಾಧ್ಯಮದ ಮುಖಾಂತರ ಅದ್ದು ಪಡೀಲಿಗೆ ನೀನು ನಾಯಿ ಥರ ಬದುಕಬೇಕಿಲ್ಲಿ. ನೀನು ಹಂದಿ ಥರ ಬದುಕಲಿಕ್ಕೆ ಹೋದರೆ ಹಂದಿ ಥರ ಬದುಕಲಿಕ್ಕೆ ಹೋದರೆ ನಿನ್ನನ್ನು ನಿನ್ನ ಕೈಕಾಲು ಮುರಿಯುವುದಂತ ಗ್ಯಾರಂಟಿ. ಯಾರಂದರೆ ನಮ್ಮ ಕಾರ್ಯಕರ್ತರು. ಯಾಕಂದರೆ ಕಾರ್ಯಕರ್ತರು ನಮ್ಮ ಕಂಟ್ರೋಲ್ ಇಲ್ಲ. ಅದಕ್ಕೋಸ್ಕರ ನಾನು ಕಾರ್ಯಕರ್ತರಿಗೆ ಕೂಡ ವಿನಂತಿ ಮಾಡಿ, ನೀವು ಕಾನೂನನ್ನು ಕೈಗೆತ್ತಿಕೊಳ್ಳುವ ಅವಶ್ಯಕತೆ ಇಲ್ಲ. ನಾವೆಲ್ಲರೂ ಕಾನೂನಿನ ಪಾಲಕರು. ಅದಕ್ಕೋಸ್ಕರ ಎಸ್ ಪಿ ಅವರು ಕೂಡ ಮಾತಾಡಿದ್ದೇನೆ ನಾನು. ಇನ್ಸ್ಪೆಕ್ಟರ್, ಸಬ್ ಇನ್ಸ್ಪೆಕ್ಟರ್ ಇಬ್ಬರು ಕೂಡ ನಮ್ಗೆ ಭರವಸೆಯನ್ನು ಕೊಟ್ಟಿದ್ದಾರೆ. ಅವನ ಮೇಲೆ ಕೇಸ್ ಆಗ್ತದೆ. ಅದಕ್ಕೋಸ್ಕರ ಕಾರ್ಯಕರ್ತರು ಶಾಂತವಾಗಿರಬೇಕು. ಯಾವುದೇ ರೀತಿಯಲ್ಲಿ ಹದ್ದು ಪಡೀಲಿಗೆ ಏನು ನಾವು ಇದು ಮಾಡೋದು ಬೇಡ. ಡಿಪಾರ್ಟ್ಮೆಂಟ್ ಅವನಿಗೆ ಸರಿಯಾದ ಉತ್ತರವನ್ನು, ತಕ್ಕ ಶಿಕ್ಷೆಯನ್ನು ಕೊಡ್ತದೆ. ಆ ಮುಖಾಂತರ ಇನ್ನು ಮುಂದಕ್ಕೆ ಕಾಂಗ್ರೆಸ್ನ ಶಾಸಕರ ಹೆಸರನ್ನು ತೆಗೆದಿದ್ದಾನೆ ಅದರಲ್ಲಿ, ವಾಟ್ಸಪ್ ಇದರಲ್ಲಿ. ನಾನೊಂದು ಶಾಸಕರು ಇಷ್ಟು ಅನುದಾನ ತಂದಿದ್ದಾರೆ, ಅಭಿವೃದ್ಧಿ ಮಾಡಿದ್ದಾರೆ.
ಶಾಸ್ ಶಾಸಕರ.
ನಾನನ್ನೋದು ಒಬ್ಬ ನಗರಸಭೆ ಅಧ್ಯಕ್ಷರನ್ನು ಈ ಈ ರೀತಿ ನಿಕೃಷ್ಟವಾಗಿ ಮಾತಾಡಿದ ನಂತರ ಶಾಸಕರನ್ನು ಹೊಗಳಿ ಮಾತಾಡಿದ್ದಾರೆ. ನನಗೆ ನಾನನ್ನುವಂಥದ್ದು ಈ ಭಾಗದ ನಮ್ಮ ಶಾಸಕರೇ ಅಶೋಕ್ ಕುಮಾರ್ ರೈ ಅವರಿಗೆ ಕೂಡ ನಾನು ಮನವಿಯನ್ನು ಮಾಡ್ತೇನೆ, ಇಂತಹ ಕೆಟ್ಟ ಜನರನ್ನು ನೀವು ಹತ್ತಿರದಲ್ಲಿ ಇಟ್ಕೋಬೇಡಿ ದಯವಿಟ್ಟು. ಅಭಿವೃದ್ಧಿಗೆ ರಾಜ್ಯ ಮತ್ತು ಕೇಂದ್ರ ಎರಡರ ಪಾಲಲ್ಲಿ ಅಭಿವೃದ್ಧಿ ಆಗುವಂಥದ್ದು. ನಗರಸಭೆಗೆ ಕೇಂದ್ರದಲ್ಲಿರ್ತಕ್ಕಂಥ ಬೇರೆ ಬೇರೆ ಜಲ್ ಜೀವನ್ ಮಿಷನ್ ಇರ್ಬೋದು, ಸ್ವಚ್ಛ ಭಾರತ್ ಮಿಷನ್ ಇರ್ಬೋದು, ಸಾವಿರಾರು ಕೋಟಿ ಅನುದಾನವನ್ನು ಕೇಂದ್ರ ಕೊಡ್ತಾ ಉಂಟು. ಅದಕ್ಕೋಸ್ಕರ ಅಭಿವೃದ್ಧಿಯಲ್ಲಿ ನಾವು ರಾಜಕೀಯ ಬೇಡ. ನಿಮ್ಮ ರಾಜ್ಯದ ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿಗಳು ಮೊನ್ನೆ ಹೋಗಿ ಅಂಗಲಾಚಿ ಬಂದಿದ್ದಾರೆ ಎಲ್ಲಿ ನಮ್ಮ ಪ್ರಧಾನಮಂತ್ರಿಯವರ ಹತ್ರ, ನೀವು ಇನ್ನೂ ಐವತ್ತೆರಡು ಪರ್ಸೆಂಟ್ ನಮ್ಗೆ ಬಿಡುಗಡೆ ಮಾಡಬೇಕಂತ ಸಾವಿರಾರು ಕೋಟಿ ಅನುದಾನವನ್ನು ಕೇಂದ್ರ ಸರ್ಕಾರ ಕೊಟ್ಟ ಕಾರಣಕ್ಕೋಸ್ಕರ ಇವತ್ತು ನಗರ ಸ್ವಚ್ಛತೆ ಮತ್ತು ಅಭಿವೃದ್ಧಿ ಕಾರಣಕ್ಕೆ ಕೇಂದ್ರದ ನರೇಂದ್ರ ಮೋದಿಯವರ ಬಿ ಜೆ ಪಿ ಸರ್ಕಾರ ಕಾರಣ. ಆದರೆ ನಾನು ಇದರಲ್ಲಿ ಅನ್ನೋದು ನಾನು ರಾಜಕೀಯ ಮಾಡಲಿಕ್ಕೆ ಹೋಗುವುದಿಲ್ಲ. ಕೇಂದ್ರ ರಾಜ್ಯ ಎರಡು ಒಟ್ಟು ಸೇರಿ ಅಭಿವೃದ್ಧಿಯನ್ನು ಮಾಡಬೇಕು. ಇಂಥ ನಿಕೃಷ್ಟ ನೀಚ ಜನರನ್ನು ನೀವು ಹತ್ತಿರಕ್ಕೆ ಇಟ್ಕೋಬೇಡಿ. ನೀವು ಯಾವುದೇ ನಂಗೆ ನಮ್ಮ ನಿಮ್ಮ ಮೇಲೆ ಕೂಡ ಭರವಸೆ ಉಂಟು. ನೀವು ಯಾವುದೇ ಕಾರಣ ಹದ್ದು ಪಡೀಲ್ ನನ್ನ ಹತ್ತಿರಕ್ಕೆ ಇಟ್ಕೋ ಇಟ್ಕೊಂಡ್ರೆ ನೀವು ನಿಮ್ಮ ಸೊಂಟದಲ್ಲಿ ಕೆಂಡವನ್ನು ಇಟ್ಕೊಂಡು ತಿರುಗಿದಾಗೆ. ನಾವಂತೂ ಇದಕ್ಕೆ ಯಾವುದೇ ಕಾರಣಕ್ಕೆ ಬಿ ಜೆ ಪಿಯನ್ನು ದೂರ ಕಾರಣ ದೂರದ ಕಾರಣಕ್ಕೋಸ್ಕರ ನಾವು ಇದನ್ನು ಖಂಡಿತವಾಗಿ ಬಿಡುವುದಿಲ್ಲ. ಧನ್ಯವಾದ.